ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮಿಸ್ಟರ್ ಶಾನು ಮಾಡುವ ನಮಸ್ಕಾರಗಳು. ಇವತ್ತು ನಮ್ದು ಸೆಕೆಂಡ್ ಲಾಗ್ ಯಾಕಡೆಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಯರನಾಳ ಗ್ರಾಮ ಅಂತ ಒಂದು ಐತ್ರಿ. ಆ ಗ್ರಾಮದಾಗ ಕಾಳಿಕಾದೇವಿ ಒಂದು ಗುಡಿ ಐತಿ. ಆ ಗುಡಿ ದೊಡ್ಡ ಫೇಮಸ್ ಆದಂತ ಒಂದು ದೊಡ್ಡ ಮಠ ಅದ. ಅದನ್ನ ವೀಕ್ಷಣೆ ಮಾಡಕ್ ಹೊಂಟಿದ್ದೇನು. ಬರ್ರಿ, ನೀವು ನಮ್ ಕೂಡ ಎಲ್ಲ ವೀಕ್ಷಣೆ ಮಾಡ್ರಿ. ಹೆಂಗೈತಿ ನೀವು ಕಮೆಂಟ್ ಮಾಡಕ್ರೆ ಬರ್ರಿ. ನಾವೇ ಹೋಗೋದೇವ್ರಲ್ಲ ಕಾಳಿಕಾದೇವಿ ಗುಡಿ ಐತ್ರಲ್ಲ, ಆ ಗುಡಿ ಮಹಿಮೆ ಎಷ್ಟೈತಿ ಅಂದ್ರ ನಾವು ಹೋಗ್ಬೇಕಾಗಿದ್ದು ಶಂಕೇಶ್ವರ ನೀಲಗರ ಗಣಪತಿ ನೋಡಕ್ ಹೋಗೋದಿದ್ವಿ ರೀ. ಆ ಶಂಕೇಶ್ವರ ನೀಲಗರ ಗಣಪತಿ ನೋಡಕ್ ಹೋಗ್ಬೇಕಂದ್ರೆ 3 ವಾರ ಆಯ್ತು ನಾವು, ಸಾರಿ 3 ವಾರ 3 ದಿನ ಆಯ್ತು ನಾವು ರೆಡಿ ಆಗಿದ್ವಿ ರೀ. ಅದು ಯಾವುದೋ ಕಾರಣಾಂತರದಿಂದ ಆ ಕಡೆ ಹೋಗಕ್ಕಾಗ್ಲಿಲ್ಲ. ನಾವು ಇವಾಗ ಯರನಾಳ ಮಠಕ್ಕೆ ಹೋಗ್ಬೇಕಂತ ರೆಡಿ ಆಗಿಬಿಟ್ಟಿದ್ರಿ. ಬೆಳಗ್ಗೆ ಬೆಳಗ್ಗೆ ಏಳಕ್ಕಲ್ಲೇ ಆ ಕಡೆ ಹೋಗೋದು ರೆಡಿ ಆಗಿಬಿಟ್ರಿ ನಾವು. ಒಬ್ರು ವ್ಯಕ್ತಿನ ಪರಿಚಯ ಮಾಡಿ ಕೊಡ್ತಾನೆ ಬರ್ರಿ, ನೋಡ್ರಿ. ಇವ್ರ ನೋಡ್ರಿ ನಮ್ಮ ವಿಲೇಜ್ ಸ್ಟಾರ್ ಗಂಗಾರಾಮ ತಂದ. ಇವರ ಆ ಗುಡಿ ಬಗ್ಗೆ ನಮ್ ಮಾಹಿತಿ ಕೊಡೋರ. ಆ ಗುಡಿ ಬಗ್ಗೆ ಜಾಸ್ತಿ ಅಭಿಪ್ರಾಯ ಅಂದ ಜಾಸ್ತಿ ಮಾಹಿತಿ ತಿಳ್ಕೊಂತ ವ್ಯಕ್ತಿ ಅಂದ್ರೆ ಇವರ ನಮ್ಗ ಗಂಗಾರಾಮ ತಂದ. ಇದ ಬಡಕುಂದ್ರಿ ಹೊಳೆಮ್ಮ ತಾಯಿ ಗುಡಿ ಐತ್ರಲ್ಲ, ಅದ್ರ ಮುಂದ ಹರಿದು ಬರುವಂತ ನದಿನ ಇದ ನದಿ ರೀ, ಹಿರಣ್ಯಕೇಶಿ ನದಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದವ್ರ ನಮ್ಮ ಗಂಗಾರಾಮ ಅವ್ರು ಕೊಡ್ತಾರ್ರಿ. ಅವ್ರ ತ್ಯಾಗ ಸ್ವಲ್ಪ ಮಾಹಿತಿ ತಿಳ್ಕೊಂಬರ್ನು ಬರ್ರಿ. ಅವ್ರು ಕೇಳ್ತಾರೆ ನೋಡ್ರಿ, ಇದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಈ ಹೊಳಿ ಬಂದ್ಬಿಟ್ಟು ರಾಜ ಲಕ್ಕನಗೌಡ ಜಲಾಶಯ ಡ್ಯಾಮ್ ರೀ. ಡ್ಯಾಮ್ ದಿಂದ ಹರಿದು ಬಂದಂತ ಈ ಒಂದು ಸುಂದರವಾದ ನದಿ ಇಲ್ಲಿನ ಜನಗಳಿಗೆ ಜೀವ ಜಲಾನಿ ಅಂತಾನೆ ಹೇಳ್ಬಹುದು. ಸುಮಾರು 2019ರಲ್ಲಿ ಬಂದಂತ ಭೀಕರ ಮಳೆಗೆ ಈ ಒಂದು ಈಗೇನು ಹೊಸದು ಈ ಸೇತುವೆ ನೋಡೋದಿರಲ್ರಿ, ಇದು ಕುಸಿದು ಬಿದ್ದಿತ್ರಿ ಎಲ್ಲ ಸೇತುವೆ ಎಲ್ಲ ಕುಸಿದು ಬಿದ್ದ ಕಾರಣ ಮತ್ತ ಮಾನ್ಯ ಘನ ಸರ್ಕಾರ ಮತ್ತ ಚಿಂತನೆಯನ್ನ ಮಾಡಿ ಮತ್ತ ಆದಷ್ಟು ಬೇಗನೆ ಈ ಸೇತುವೆಯನ್ನ ರೆಡಿ ಮಾಡಿದರು. ಇವಾಗಲೇ ಇದ್ದಾನೆ ಇದೊಂದು ದೊಡ್ಡ ರೋಡ್ ಆಗಿ ಕನ್ವರ್ಟ್ ಆಗೈತಿ. ಈಗ ಮತ್ತ ಸ್ಟಾರ್ಟ್ ಆಗೈತಿ. ಇನ್ನೊಂದ್ ಸ್ವಲ್ಪ ಕಾರ್ಯಗಳು ಚಾಲೋ ಅವರಲ್ಲಿ. ಆ ರೋಡ್ ದಿಬ್ಬ ಏನೈತಲ್ರಿ, ಅಲ್ಲಿ ತನಕ ಎಲ್ಲ ನೀರು ಹೋಗಿತ್ತು ನೋಡ್ರಿ. 2019ರಾಗ ಭೀಕರ ಮಳೆ ಆದಂತ ಸಂದರ್ಭದಲ್ಲಿ ಅಲ್ಲಿವರೆಗೂ ಮಳೆ ನೀರು ಹೋಗಿತ್ತು.
ನಾವು ಈಗ ಸುಲ್ತಾನ್ಪುರ ಬಿಟ್ಟ ನಾವು ಹೋಗ್ಬೇಕಾದಂತ ಡೆಸ್ಟಿನೇಷನ್ಗೆ ರೀಚ್ ಆಗ ಟ್ರೈ ಮಾಡ್ತೇವೆ. ಈ ಮುಂದೆ ಹೋಗೋ ಇದ ಲೈನ್ದಾಗ ಮುಂದೆ ಹೋಗೋ ಹಾಯ್ದ್ರೆ ಯರನಾಳ ಮಠಕ್ಕೆ ಹೋಗ್ತೇವೆ. ನಡ್ರಿ, ಹೋಗಿ ಬರೋಣ.
ಇವಾಗ ಏನ್ ನೀವು ಸೇತುವೆ ನೋಡೋದಿರಲ್ರಿ, ಈ ಸೇತುವೆ ಆ ಕಡೆ ಹೋದ್ರ ಸುಲ್ತಾನ್ಪುರ್ ಗ್ರಾಮ, ಈ ಕಡೆ ಹೋದ್ರ ಇಂಗಳಗಿ. ಇಂಗಳಗಿ ಕುಸ್ತಿ ಪೈಲ್ವಾನ್ರಂತಾನೆ ಹೆಸರುವಾಸಿಯಾದಂತ ಗ್ರಾಮ ರೀ.
ಬರ್ತೇವ್ರಿ. ನಮ್ಮ ಪಯಣ ಯರನಾಳ ಮಠದ ಕಡೆ. ನಾವು ಈಗ ನೆಕ್ಸ್ಟ್ ಹೋಗೋ ಊರ ಹೊಸೂರ. ಹೊಸೂರ ಆದ ನಂತರ 5 ಕಿಲೋಮೀಟರ್ ಯರನಾಳ ಐತ್ರಿ. ಬರ್ರಿ. ನಾವು ಹೋಗೋ ದಾರಿ ಇನ್ನೇನು ಹತ್ರ ಬತ್ತು. ಹೋಗಿ ಜಲ್ದಿ ರೀಚ್ ಆಗಿ ದೇವರಿಗೆ ಕೈಯದ ಮುಗದ ನಮ್ಮ ಮುಂದಿನ ಮಾಹಿತಿಗಳು ಸ್ವಲ್ಪ ಕಲ್ಯ ಮಾಡ್ತೇವ್ರಿ. ಅನ್ಕತಕ ನೀವು ನಮ್ಮ ಕೂಡ ಹೆಂಗ ಸಾಥ್ ಆಗಿರ್ರಿ. ನಿಮ್ಗ ಇವಾಗ ಇಲ್ಲಿ ಕಾಣ್ತೈತಿ ನೋಡ್ರಿ ತಾಯಿಯ ಶಿಖರ. ಅಲ್ಲಿ ನೋಡ್ರಿ, ಅದು ಕಾಣತೈತೋ ಇಲ್ಲ ಗೊತ್ತಿಲ್ಲ, ಆದ್ರ ಮುಂದ್ ತೋರಿಸ್ತೇನೆ ನೋಡ್ರಿ ನಿಮ್ಗ. ನಮ್ಮ ಯರನಾಳ ಗ್ರಾಮಕ್ಕೆ ಆಗಮನ ಆಗೈತ್ರಿ ನಮ್ದೀಗ. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ. ಶ್ರೀ ಮಹಾಮಾತೆ ಕಾಳಿಕಾದೇವಿ ದೇವಸ್ಥಾನಕ್ಕೆ ಹೋಗುವ ಮಹಾದ್ವಾರ ನೋಡ್ರಿ, ಎಷ್ಟು ಸುಂದರವಾಗೈತಂದ. ಈ ದ್ವಾರದಿಂದ ಹೋಗಿ ನಾವು ಆ ಗುಡಿಗೆ ಹೋಗ್ಬೇಕ್ರಿ. ಬರ್ರಿ, ಎಲ್ಲರೂ ಹೋಗಿ ನೋಡ್ಕೊಂಡ್ ಬರೋಣ್ರಿ, ಎಷ್ಟು ಚಂದ ಗುಡಿ ಐತೆ ಅಂತಂದ. ಇವಾಗ ನಿಮ್ಗೆ ಕಾಣ್ತಿರ್ಬೋದು ಗುಡಿ. ಆವಾಗ ನೋಡಿದ್ದ ಕಾಣಿತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಆದ್ರೆ ಇವಾಗ ಏನ್ ನೋಡಿದ್ರೆ ಇದೆ ನೋಡ್ರಿ ಗುಡಿ. ಪರಮ ಪೂಜ್ಯ ಶ್ರೀ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ಮಠ, ಶ್ರೀ ಮಹಾಮಾತೆ ಕಾಳಿಕಾದೇವಿ ಸುಕ್ಷೇತ್ರ ಯರನಾಳ್. ಬರ್ರಿ, ಒಳಗೆ ಯಾವ ಥರ ದೇವಸ್ಥಾನ ಐತಿ, ಎಲ್ಲ ಹೆಂಗೈತಿ ನೋಡ್ಕೊರೋಣ್ರಿ. ಈ ದೇವ್ರ ಗುಡಿಗೆ ರೀ ಎಷ್ಟೋ ದೂರ ದೂರಿಂದ ಊರಿಂದ ಬಂದ ಕಶಿಂದ ಇಲ್ಲಿ ಎಷ್ಟೋ ಮಂದಿ ಬೇಡ್ಕೊಂಡು ಹೋಗ್ಯಾರು. ಅದೆಲ್ಲ ಸತ್ಯ ಆಗೈತೆ ಅಂತ ಹೇಳ್ಯಾರು. ನಾವು ಏನಾದರೂ ಬೇಡ್ಕೋಬೇಕಾಗ್ಯಾರ ಇಲ್ಲಿ ಬಂದು ಹೋಗ್ರಿ. ಈ ಸುತ್ತಮುತ್ತ ಈ ಕಾಳಿಕಾದೇವಿ ಹುಕ್ಕೇರಿ ತಾಲೂಕಲ್ಲ, ಬೆಳಗಾಂ ಡಿಸ್ಟಿಕ್ದಾಗ ಎಲ್ಲೂ ಇಲ್ರಿ ಅಂತ ಗುಡಿ ಇಲ್ಲಿ ಐತಿ. ಬರ್ರಿ ಹೋಗೋಣ್ರಿ.
ಒಳಗ ಹೋಗ್ಬೇಕಂದ್ರ ಮೊದಲೆಲ್ಲ ಕೈ ಕಾಲ ತೊಳ್ಕೊಂಡ ಸ್ವಚ್ಛ ಹೋಗೋಣ್ರಿ. ಇವಾಗ ನೋಡ್ತಿರೋದೇ ಶ್ರೀ ಮಹಾಮಾತೆ ಕಾಳಿಕಾದೇವಿ ದೇವಸ್ಥಾನ. ಎಷ್ಟು ಚಂದ ಕಟ್ಟಡ ನಿರ್ಮಾಣ ಆಗೈತಿ ನೋಡ್ರಿ. ದೇವಸ್ಥಾನ ಅಂದ್ರ ಒಂದು ನಮ್ಮ ಮನಸ್ಸು ಹಗುರ ಮಾಡುವಂತ ಒಂದು ಸ್ಥಳ ಅದ. ಆ ಸ್ಥಳದಾಗ ಒಂದು 10ರಿಂದ 15 ನಿಮಿಷ ಕೂತ್ ಹೋದ್ರ ಮನಸ್ಸಿಗೆ ಎಷ್ಟೊಂದು ನೆಮ್ಮದಿ ಸಿಗ್ತೈತಿ ಅಂದ್ರ ರೀ, ಭಾಳ ನೆಮ್ಮದಿ ಸಿಗೈತ್ರಿ. ನೆಮ್ಮದಿ ಎಲ್ಲಿ ಸಿಗ್ತೈತಿ ಅಂದ್ರ ಈ ಕಾಳಿಕಾದೇವಿ ದೇವಸ್ಥಾನದಾಗ ಸಿಗೈತ್ರಿ ನೆಮ್ಮದಿ. ಯಾರಿಗೆ ನೆಮ್ಮದಿ ಬೇಕು, ತಾಯಿ ಆಶೀರ್ವಾದ ಬೇಕು ಅನ್ನೋರಿದ್ರ ಈ ತಾಯಿ ಗುಡಿಗೆ ಒಂದ್ಸಲ ಬಂದು ಹೋಗ್ರಿ. ಭಾಳ ಮಸ್ತ್ ಐತ್ರಿ ಗುಡಿ ಅದ. ಇದು ತಾಯಿ ಪಾದರಕ್ಷೆ. ನಿಮ್ಗೆ ಇವಾಗ ಮುಂದ್ ಕಾಣ್ತಿರೋದೇ ತಾಯಿ ಗರ್ಭಗುಡಿ ನೋಡ್ರಿ. ಬರ್ರಿ ಒಳಗ್ ಗರ್ಭಗುಡಿ ಹೋಗೋಣ್ರಿ, ಯಾವ ತರ ಐತಿ ನೋಡೋಣ್ರಿ. ನಾವು ಕೈ ಮುಗ್ದ ತಾಯಿ ಆಶೀರ್ವಾದ ಪಡ್ಯಾಕ ಬಂದೇವ್ರಿ, ಪಡ್ಕೊಳಕ ಬಂದೇವ್ರಿ. ನೋಡು ಬರ್ರಿ ನೀವು ಎಷ್ಟ್ ಚಂದ ಗುಡಿ ಐತಿದ. ಸಕಲ ಕೋಟಿ ಜೀವಿಗಳನ್ನು ರಕ್ಷಿಸುವಂತ ತಾಯಿ ಶ್ರೀ ಮಹಾಮಾತೆ ಕಾಳಿಕಾದೇವಿ. ನನ್ನ ಬೆನ್ನ ಹಿಂದ್ಗಡೆನೆ ಇರೋದು ಶಿವಮಂದಿರ. ಶಿವಮಂದಿರ ಧಾನ್ಯ ಮಂದಿರ ನೋಡ್ರಿ. ಒಳಗ ಎಂಟ್ರಿ ಕೊಡೋಣ್ರಿ, ಯಾವ ತರ ಐತಿ ನೋಡ್ರಿ. ಇವಾಗ ನೀವು ನೋಡ್ತಿರೋದು ಗೋಮಾತೆ. ಗೋಮಾತೆ ನೋಡಿದ್ರ ರಿಯಲ್ ಅನಿಸ್ತೈತಿ, ಅದ ರಿಯಲ್ ಅಲ್ರಿ. ಇದ ಒಬ್ರು ಕಲಾವಿದರು ನಿರ್ಮಾಣ ಮಾಡಿರುವಂತ ಗೋಮಾತೆಗಳು ಎಷ್ಟು ಸುಂದರವಾದ ನೋಡ್ರಿ.
ಇದು ನೋಡ್ರಿ, ಶ್ರೀ ಗುರು ಬಸವ ಕಲ್ಯಾಣ ಮಂಟಪ ಸುಕ್ಷೇತ್ರ ಯರನಾಳ ಅಂತಂದ್ರೆ ಯಾವ ಒಳ್ಳೆ ಕಾರ್ಯಕ್ರಮ ಆದ್ರೆ ಇದ ಮಂಟಪ ಆಗ್ತಾರೆ, ಮದುವೆ ಎಲ್ಲ ರೀ. ಹಿಂದೆ ಗಾರ್ಡನ್ ಏರಿಯಾ ಐತ್ರಿ, ಅದೆಲ್ಲ ನಂತರ ವೀಕ್ಷಣೆ ಮಾಡ್ರಿ. ಪೈಲ ದೇವಸ್ಥಾನ ನೋಡಿ ಬರ್ರಿ. ಇವಾಗ ನೀವೇನ್ ನೋಡೋದಿರಲ್ಲ, ಇವೆಲ್ಲ ಅಜ್ಜಗಳು ಓಡಾಡುವಂತ ವಾಹನಗಳು ನೋಡ್ರಿ ಇವ. ಇನ್ನು ಈ ದೇವಸ್ಥಾನದ ಬಗ್ಗೆ ಇನ್ನೂ ಬಹಳ ಮಾಹಿತಿ ಇದಾವ್ರಿ. ಆ ಮಾಹಿತಿನ ಪಾರ್ಟ್ 2ದಾಗ ತೋರಿಸ್ತೇನ್ರಿ.